ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ I hope ಇವತ್ತಿನ ಈ ಒಂದು ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು. ಹಾಗೆ ಇವತ್ತಿನ ವಿಡಿಯೋ ಸ್ವಲ್ಪ ಮೋಟಿವೇಟ್ ಆಗಿ ಕೂಡ ಇರುತ್ತೆ ನಿಮಗೆ ಅಂತ ಅಂದ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಳ್ಳಿ. ಸೊ ನನ್ನ ಆ್ಯಸ್ ಯೂಶುವಲ್ ಮಾರ್ನಿಂಗ್ ರುಟೀನ್ ಏನಿರುತ್ತೆ ಅಂತ ಹೇಳಿ ಎವ್ರಿ ಡೇ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಡೇ ಒನ್ ಡೇ ಟು ಅನ್ನೋ ಥರ ಅಪ್ ಟು ಟೆನ್ ಡೇಸ್ವರೆಗೂ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಮೀನ್ಸ್ ನಾನು ಒಂದು ಹೆಲ್ತಿ ಚಾಲೆಂಜನ್ನು ಫಾಲೋ ಮಾಡ್ತಾಯಿದ್ದೀನಿ ಅಲ್ವಾ, ಅದ್ರ ಅಪ್ಡೇಟನ್ನು ಪ್ರತಿಯೊಂದನ್ನು ಕೂಡ ನಿಮಗೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಸ್ವಲ್ಪ ಚೆನ್ನಾಗಿ ಇಷ್ಟಪಟ್ಟು ಚೆನ್ನಾಗಿ ನೋಡ್ತಾ ಇದ್ದೀರಾ. ಸೊ ಇದೇ ರೀತಿ ಆದಷ್ಟು ನನ್ನ ಶಾರ್ಟ್ಸ್ಗೂ ಕೂಡ ಹಾಗೆ ಲಾಂಗ್ ವಿಡಿಯೋಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಆ್ಯಸ್ ಯೂಶುವಲ್ ನನ್ನ ಮಾರ್ನಿಂಗ್ ರೂಟೀನ್ ಏನಿರುತ್ತೆ, ಸೊ ಬೆಳಗ್ಗೆ ಎದ್ಬಿಟ್ಟು ಫಸ್ಟೆಲ್ಲ ಈವ್ನಿಂಗ್ ಟೈಮ್ ವಾಕ್ ಮಾಡ್ತಾಯಿದ್ದೆ. ಬಟ್ ಇವಾಗ ಮಾರ್ನಿಂಗ್ ಟೈಮಲ್ಲೇ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಮಾರ್ನಿಂಗಲ್ಲೇ ವಾಕ್ ಮಾಡ್ತಾಯಿದ್ದೀನಿ. ಸೊ ಪಾರ್ಕಿಗಿದೆ ಮನೆ ಹತ್ರ, ಪಾರ್ಕಿಗೆ ಹೋಗ್ಬಿಟ್ಟು ವಾಕ್ ಮಾಡಿ ಬಂದು ನಂತರ ಡ್ರೈ ಫ್ರೂಟ್ಸ್ ಇರ್ಬೋದು, ಹಾಗೆ ಹೆಲ್ತಿ ಡ್ರಿಂಕಲ್ಲಿ ಬೀಟ್ರೂಟ್ ಹಾಗೆ ಆಮ್ಲ ಎಲ್ಲನೂ ಹಾಕಿರುವಂತಹ ಜ್ಯೂಸನ್ನ ತೊಗೊಳೋದಿರ್ಬೋದು. ಹಾಗೆ ಸ್ವಲ್ಪ ರೆಸ್ಟ್ ಮಾಡ್ತಾ ಮಾರ್ನಿಂಗಿಗೆ ಹೆಲ್ತಿ ಬ್ರೇಕ್ಫಾಸ್ಟನ್ನು ಕೂಡ ತೊಗೊಂಡು, ಇವತ್ತು ಶುಕ್ರವಾರ ಲೀವ್ ಇತ್ತು, ಮನೇಲೇ ಇದ್ದೆ. ಹಾಗಾಗಿ ಸ್ವಲ್ಪ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲೇ ನಾನು ವೀಡಿಯೋನೂ ಮಾಡೋಕ್ಕೋಗಿಲ್ಲ, ಹಾಗೆ ಚಿಕ್ಕ ಕ್ಲಿಪ್ ಶಾರ್ಟ್ಸಲ್ಲಿ ತೊಗೊಂಡಿದ್ದೆ, ನಿಮ್ಮ ಜೊತೆ ಅಪ್ಲೋಡ್ ಮಾಡಿದೆ ಅಷ್ಟೇ. ಸೊ ನಂತರ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಲ್ವ, ಸೊ ವೀಕೆಂಡ್ ಅಂತ ಅಂದರೆ ನಾನು ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ರೀಸ್ಟಾಕ್ ಮಾಡ್ತಾ ಇರ್ತೀನಿ. ಇದು ಆ್ಯಕ್ಚುಲಿ ಸಾರಿ ಇದು ತುಂಬಾ ಹಿಂದಿನ video, means already four five days video ಇದು ಲಾಸ್ಟ್ ವೀಕಲ್ಲಿ ಮಾಡ್ಕೊಂಡಿದ್ದು. ಬಟ್ ನಾನು ಇದನ್ನ ಅಪ್ಲೋಡ್ ಮಾಡೋದನ್ನೇ ಮರ್ತಿದ್ದೆ ಎಡಿಟ್ ಮಾಡುವಾಗ, ಹಾಗಾಗಿ ಇಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ತರಕಾರಿ ರೀಸ್ಟಾಕ್ ಮಾಡ್ಕೊಳ್ತಾ ಕೂಡ ನಿಮ್ಮ ಹತ್ರನೂ ಕೆಲವೊಂದು ಮೋಟಿವೇಟ್ ಆಗಿರಬಹುದು ಅನ್ನೋದು ನನಗೇನು ಅನಿಸುತ್ತೆ ಕೆಲವೊಂದು ವಿಚಾರಗಳ ಬಗ್ಗೆ ಅನ್ನೋದನ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ನೋಡಿ, ನಾವು ಕೆಲಸ ಅಂತಲೇ ಬರಬಹುದು ಅಥವಾ ಹೌಸ್ ವೈಫ್ ಅಂತಲೇ ಬರಬಹುದು, ಎಲ್ಲರಿಗೂ ಕೂಡ ಎಲ್ಲನೂ ಆಪ್ಷನಲ್ ಆಗಿ ಇರೋದಿಲ್ಲ. ಸಮ್ಟೈಮ್ಸ್ ನಾವು ಆಪ್ಷನಲ್ ಆಗಿ ಇಟ್ಕೊಳ್ತೀವಿ, ಸಮ್ಟೈಮ್ ನಮಗೆ ಆಪ್ಷನ್ ಇಟ್ಕೊಳ್ಳೋಕ್ಕೆ ಮೀನ್ಸ್ ಅಂತ ಪರಿಸ್ಥಿತಿ ಬರೋದೇ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವೊಬ್ಬರಿಗೆ ವರ್ಕ್ ಮಾಡಬೇಕು ಅಂತ ಇಷ್ಟ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಮನೇಲಿರಬೇಕು ಅಂತ ಇಷ್ಟ ಇರುತ್ತೆ, ಅಥವಾ ಕೆಲವೊಬ್ಬರು ಕೆಲಸ ಮಾಡ್ತಾಯಿದ್ರು ಕೂಡ ಆ ಕೆಲಸ ಅವರ ಒಂದು ಪರ್ಸ್ನಲ್ ಚಾಯ್ಸ್ ಆಗಿರಲ್ಲ. ಯಾವುದೋ ಒಂದು ಪರಿಸ್ಥಿತಿಗೆ ಕಟ್ಟು ಬಿದ್ದು ಇವನ್ ಫಿನಾನ್ಷಿಯಲ್ ಇಶ್ಯೂಸಿಗಿರಬಹುದು, ಅಥವಾ ಅವರ ಎಜುಕೇಷನ್ನಿಗೆ ತಕ್ಕಂತೆ ಕೆಲಸ ಸಿಗದಿಲ್ಲ ಅನ್ನೋ ಕಾರಣಕ್ಕಿರಬಹುದು, ಯಾವುದೋ ಒಂದು ಕಾರಣಕ್ಕೆ ಅವರು ಆ ಪ್ರೊಫೆಷನನ್ನು ಚೂಸ್ ಮಾಡಿ ಅದರಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಸೊ ಅದರ ಅರ್ಥ ನಮಗೆ ಅಯ್ಯೋ ಇಷ್ಟ ಇಲ್ಲಪ್ಪ ಈ ಕೆಲಸ, ಆದರೂ ಸೇರ್ಕೊಂಡಿದ್ದೀನಿ, ಹೆಂಗೋ ಒಂದು ಮಾಡ್ಕೊಂಡು ಹೋದರೆ ಸಾಕು ಅಂತ ಹೇಳಿ ಇಷ್ಟ ಇಲ್ದಿದ್ದ ಕೆಲಸನ ನಾವು ಮಾಡಲೇಬೇಕಾಗುತ್ತೆ. ಹಾಗಂತ ಹೇಳಿ ಇಲ್ಲಪ್ಪ ನನಗೆ ಇದು ನಾನು ಚಾಯ್ಸ್ ಮಾಡಿರುವಂತಹ ಲೈಫ್ ಅಲ್ಲ, ಇದು ನನಗಿದು ಬೇಡ ಅಂತ ಹೇಳಿ ನಾವು ರಿಜೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರತಿದಿನದ ಲೈಫ್ನ ನಾವು ನಡೆಸಲೇಬೇಕಲ್ವ, ಅದಕ್ಕೆ ದುಡ್ಡು ಅನ್ನೋದು it's important. ನಾವು ಹೇಳ್ಬೋದು ನಾನು ದುಡ್ಡಿಗೋಸ್ಕರ ಕೆಲಸ ಮಾಡ್ತಾಯಿಲ್ಲ, ಆತ್ಮವಿಶ್ವಾಸ ಹಾಗೆ ಹೀಗೆ ಅಂತ, but by end of the day ನಮಗೆ ದುಡ್ಡು ಅನ್ನೋದಿಲ್ಲ ಅಂದರೆ ಲೈಫಲ್ಲಿ ಏನೂ ಇಲ್ಲ ಅಲ್ವಾ. ಸೊ ಇವನ್ ಪ್ರೀತಿ ವಿಶ್ವಾಸ ಎಲ್ಲನೂ ಬೇಕು, ಬಟ್ ನಮ್ಗೆ ಏನು ಬೇಕು, ನಮ್ಮ ನೀಡ್ಸ್ ಏನಿದೆ ಅದನ್ನು ಫುಲ್ಫಿಲ್ ಮಾಡೋಕ್ಕಾದ್ರೂ ನಮಗೆ ದುಡ್ಡು ಅನ್ನೋದು ಬೇಕೇ ಬೇಕಲ್ವ. ಅದಕ್ಕೋಸ್ಕರ ನಾವು ಜೀವನನ ಮಾಡಲೇಬೇಕು. ಸೊ ಇವಾಗ ನಾನು ನಿಮ್ಗೆ ಹೇಳ್ತಾ ಇರೋದು ಏನಂದರೆ, ಇವಾಗ ನಿಮ್ಗೆ ಯಾವುದೋ ಒಂದು ಇಷ್ಟ ಇಲ್ದಿರೋ ಕೆಲಸಕ್ಕೆ ಸೇರ್ಕೊಂಡಿದ್ದೀರಾ, okay, but end of the day ನಿಮಗೆ ಅರ್ನಿಂಗ್ಸ್ ಅನ್ನೋದು ಕೂಡ ಬೇಕು. ಹಾಗಂತ ಹೇಳಿ ನಿಮ್ಮ ಪ್ಯಾಷನ್ ಏನಿದೆ ಅದನ್ನು ನೀವು ಕೈ ಬಿಟ್ಟು ಚೆಲ್ಲಿ ಮೀನ್ಸ್ ಚೆಲ್ ಕೂತ್ಕೊಂಡು ಸೊ ನಿಮ್ಗೆ ಇಷ್ಟ ಇಲ್ದಿರೋ ಕೆಲಸದಲ್ಲೇ ಲೈಫ್ ಲಾಂಗ್ ಸಫರ್ ಆಗ್ತಾನೆ ಕೆಲಸ ಮಾಡಬೇಕು ಅಂತ ಏನಿಲ್ಲ ಅಲ್ವಾ? ನಿಮ್ಮ ಪ್ಯಾಷನ್ ಏನಿದೆ ಅದಕ್ಕೆ ಎಷ್ಟು ಎಫರ್ಟ್ ಹಾಕೋಕ್ಕಾಗುತ್ತೆ ಅಷ್ಟು ಎಫರ್ಟ್ ಹಾಕಿ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡೋಕ್ಕೆ ನಾವು ದುಡ್ಡು ಕೊಡಬೇಕಾ ಅಲ್ವಾ? ಸೊ ನಿಮಗೆ ಇಂಟ್ರೆಸ್ಟ್ ಇದೆ ಅನ್ನೋದಾದರೆ ಲೈಫಲ್ಲಿ ಮುಂದೆನೇ ಮುಂದೆ ಅದೇ ಒಂದು ನಿಮಗೆ ಕೈ ಹಿಡಿದ್ರು ಹಿಡಿಬೋದು ಅಲ್ವಾ, ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಗೇನು ಪ್ಯಾಷನ್ ಇದೆ ದಯವಿಟ್ಟು ಅದನ್ನು ಟ್ರೈ ಮಾಡಿ. ಯಾಕಂದರೆ ತುಂಬ ಜನ ಇವಾಗ ನನ್ನ ಕೊಲೀಗ್ಸಲ್ಲಾಗಬಹುದು ಅಥವಾ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಬಹುದು, ನಮ್ಮ ರಿಲೇಟಿವ್ಸಲ್ಲಿ ಆಗ್ಬೋದು, ನಾನು ತುಂಬ ಜನ ನೋಡಿದ್ದೀನಿ. ಅವ್ರಿಗೇನೋ ಕೆಲಸ ಮಾಡಬೇಕಂತ ಆಸೆ ಇರುತ್ತೆ, ಆದರೆ ಫ್ಯಾಮಿಲಿಯಲ್ಲಿ ಸಪೋರ್ಟ್ ಇರೋದಿಲ್ಲ, ಅಥವಾ ಅವ್ರಿಗೆ ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಅಥವಾ ಮೇಜರ್ಲಿ ಲೇಸಿನೆಸ್. ಸೊ ಅಯ್ಯೋ ಬಿಡೋದಾಗುತ್ತೋ ಇಲ್ವೋ ಅನ್ನೋ ಡೌಟು, ನಿಮ್ಮ ಮೇಲೆ ನಿಮಗೇ ಕಾನ್ಫಿಡೆನ್ಸ್ ಇಲ್ಲ ಅಂತ ಅಂದಾಗ ಕೆಲಸ ಹೇಗಾಗುತ್ತೆ? ಖಂಡಿತ ಆಗೋದಿಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಒಂದು ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ಇಟ್ಕೊಂಡು ಕೆಲಸ ಮಾಡ್ಕೊಳ್ತಾ ಹೋಗಿ. ಫಾರ್ ಎಕ್ಸಾಂಪಲ್, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ನನ್ನ ಒಂದು ಯೂಟ್ಯೂಬ್ ಜರ್ನಿ ಬಗ್ಗೆ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ನನ್ನನ್ನೇ ನೋಡಿ. ಸೊ ನಾನು ಫಸ್ಟು ಮೀನ್ಸ್ ನಂದು ಎಜುಕೇಷನ್ ಆಗಿರೋದು B S C nursing. So ಆಮೇಲೆ ಮದುವೆ ಆಯಿತು. ಸೊ ಮದುವೆ ಆದಮೇಲೆ ನಾನು ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾಯಿದ್ದೆ ಆ್ಯಸ್ ಅ ಸ್ಟಾಫ್ ನರ್ಸಾಗಿ. ಬಟ್ ಆಮೇಲೆ ನನಗೆ ಆ ಜಾಬ್ ಯಾಕೋ ಸಫಿಷಿಯೆಂಟ್ ಅಂತ ಅನ್ನಿಸ್ಲಿಲ್ಲ, because night shift ಎಲ್ಲ ಇತ್ತು, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಸ್ ಆಯಿತು, ನನಗೆ ಯಾಕೋ ಅದು ಅಷ್ಟಾಗಿ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ನನಗೆ ಇಷ್ಟ ಕೂಡ ಅಂತ ಅನ್ನಿಸ್ತಾ ಇರಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನನಗೆ ಓಕೆ ಇರಲಿಲ್ಲ ಜಾಬ್. ಹಾಗಾಗಿ ಸೊ ನಾನು ಕೂಡ ಫ್ಯಾಮಿಲಿಲಿ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿದೆ, ಅವರು ಕೂಡ ನನಗೆ ಹೇಳಿದ್ದಷ್ಟೇ, ಸೊ ನಿನಗೆ ಕೆಲಸ ಇಷ್ಟ ಇಲ್ಲ ಅಂತ ಅಂದಮೇಲೆ ಫೋರ್ಸ್ಫುಲಿ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಬೇಡ, ಮನೇಲೇ ಇರು, ರೆಸ್ಟ್ ಮಾಡು ಆರಾಮಾಗಿ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ ಅಂತ. ಬಟ್ ಹೆಣ್ಮಕ್ಳಿಗೆ ತಲೆ ಕೆಡಿಸ್ಕೊಳ್ಳೋದು, ಚಿಂತೆ ಮಾಡೋದ್ರಲ್ಲಿ ನಾವು ಒಂಥರ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೂ ಕೂಡ ಮನೇಲಿದ್ದಾದರೂ ಏನು ಮಾಡೋದಿರುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬಟ್ ನನ್ನ ಪ್ರೊಫೆಷನ್ನ ನಾನು ಚೇಂಜ್ ಮಾಡ್ಕೊಳ್ತೀನಿ ಅಂತ ಹೇಳಿ ನಾನು ಟೀಚಿಂಗನ್ನು ಶೂ ಚೂಸ್ ಮಾಡಿಕೊಂಡೆ. ಮೀನ್ಸ್ ಆ್ಯಸ್ ಎ ಲೆಕ್ಚರರ್ ಆಗಿ ನಾನು ವರ್ಕ್ ಮಾಡಬೇಕು ಅಂತ ಚೂಸ್ ಮಾಡಿದೆ. ಸೊ ಆ ಫೀಲ್ಡಿಗೆ ಹೋದಾಗ ನನಗೆ ಅನಿಸಿದ್ದು ಏನಂದರೆ, ನಮಗೆ ಒಂದು ಹೈಯರ್ ಪ್ರೊಫೆಷನ್ ಅಥವಾ ನಮಗೆ ಗ್ರ್ಯಾಜುಯೇಷನ್ ಅಂತ ಇದ್ದರೆ, ಮೀನ್ಸ್ ಡಬಲ್ ಡಿಗ್ರಿ ಅಂತ ಏನಾದ್ರು ಇದ್ದರೆ ನಮಗೆ ಸ್ವಲ್ಪ ಟೀಚಿಂಗಲ್ಲಿ ಮುಂದುವರಿಬೋದು, ಹಾಗೆ ಅದರಲ್ಲಿ ನಮ್ಗೆ ಸ್ವಲ್ಪ ಲೈಫ್ ಇದೆ ಅಂತ ಹೇಳಿ ಅರ್ಥ ಆಯಿತು. ಸೊ ಅದಾದ ನಂತರ ನನ್ನ ಡಿಸಿಷನ್ ಮತ್ತೆ ನಾನು ನೆಕ್ಸ್ಟ್ ಸ್ಟೆಪ್ ತೊಗೊಂಡಿದ್ದೆ, ನಾನು ಎಮ್ ಎಸ್ ಸಿ ಮಾಡಬೇಕು ಅಂತ ಹೇಳಿ. ಸೊ ಅಗೇನ್ ನಾನು two years M S C ನರ್ಸಿಂಗ್ನ ಮಾಡಿಕೊಂಡೆ. ಸೊ ಮಾಡ್ಕೊಂಡ್ಮೇಲೆ ಅದಾದಮೇಲೆ ಒಂದು ಒಳ್ಳೆ ಕಾಲ್ ಒಂದು ಒಳ್ಳೆ ಕಾಲೇಜಲ್ಲೇ ನನಗೆ ಜಾಬ್ ಕೂಡ ಸಿಕ್ತು. ಸೊ ಇವಾಗ ಅಬ್ಸಲ್ಯೂಟ್ಲಿ ಎಲ್ಲ ಕಡೆಯೂ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, but comparatively sixty to seventy percent ನನಗೆ ಓಕೆ ಇದೆ. ಸೊ ನಾನು ಆರಾಮಾಗಿ ಜಾಬ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಂತ ಹೇಳಿ ನಾನು ಅದೇ ಚೂಸ್ ಅಂತ ಹೇಳಿ ಬೇರೆ ಕೆಲಸನ ಬಿಟ್ಟಿಲ್ಲ. ಬೇರೆ ಕೆಲಸ ಅಂದರೆ ಆ್ಯಸ್ ಎ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅನ್ನೋದು ನನ್ನ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಹೌದು, ಸೊ ನಾನು ಕಂಟೆಂಟ್ ಕ್ರಿಯೇಟರ್ ಆಗಬೇಕು, I mean ಯೂಟ್ಯೂಬಲ್ಲಿ ಆಗ್ಬೋದು, ಮೀನ್ಸ್ ಇನ್ಸ್ಟಾದಲ್ಲಿ ಆಗ್ಬೋದು, ನಾನು ಈ ಥರ ಕಂಟೆಂಟ್ನ ಕ್ರಿಯೇಟ್ ಮಾಡಬೇಕು, ಸೊ ವ್ಲಾಗ್ ಮಾಡಬೇಕು, ಇದು ನನ್ನ ಒಂದು ಪ್ಯಾಷನ್, ನನಗೆ ಇಷ್ಟ ಇದು ಆ್ಯಕ್ಚುಲಿ. ಸೊ ಓಕೆನಾ? ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನನಗೆ ಎವ್ರಿ ಡೇ ನನ್ನ ರೂಟೀನ್ ಏನಿರುತ್ತೆ ಅದನ್ನು ಚಿಕ್ಕದಾಗಿ ಒಂದು ಗ್ಲಿಮ್ಸ್ನ ನಿಮ್ಮ ಜೊತೆ ಶಾರ್ಟ್ಸಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅದನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಪ್ರೊಫೈಲ್ ಓಪನ್ ಮಾಡಿದ್ದೀನಿ, ಕೆ ಎನ್ ಡೈರೀಸ್ ಅಂತ.
ಸೊ ಆ ಒಂದು ಪೇಜಲ್ಲಿ ಕೂಡ ನನ್ನ ಒಂದು ವೀಡಿಯೋಸ್ ನಿಮಗೆ ಶೇರ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಜನಕ್ಕೆ ಇಷ್ಟ ಆಗ್ತಾ ಬರ್ತಿದೆ. ಇವನ್ ಸ್ಟಾರ್ಟಿಂಗ್ ಡೇಸಲ್ಲಿ ಹೇಳ್ತೀನಿ ಅಲ್ವಾ, ನೀವು ಫಸ್ಟ್ ಡೇನೇ ನೀವೆಲ್ಲ ಓಪನ್ ಮಾಡಿದ ತಕ್ಷಣ ನೀವು ಎಲ್ಲರಿಗೂ ಗೊತ್ತಾಗ್ಬಿಡ್ಬೇಕು, ನೀವು ಫೇಮಸ್ ಆಗಬೇಕು ಅನ್ನೋ ಕನಸಲ್ಲಿ ಖಂಡಿತ ಬರಬೇಡಿ. ಯಾಕಂದರೆ ಇವಾಗ ನೋಡಿ, ನೀವು ಯಾರು ನೀವು ಯಾರು ಅಂತೇಳಿ ಅವ್ರಿಗೆ ನೀವು ಪರಿಚಯ ಇರುತ್ತೆ ಅಂತ ನಿಮ್ಮ ವೀಡಿಯೋಸ್ ನೋಡಬೇಕಲ್ವಾ. ಸೊ ನೀವು ಯಾರು ಏನು ಎತ್ತ ಅನ್ನೋದನ್ನು ಹೋಗ್ತಾ ಹೋಗ್ತಾ ಮೀನ್ಸ್ ವೀಡಿಯೋ ಹಾಕ್ತಾ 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 ನೀವು ಜನಗಳಿಗೆ ಪರಿಚಯಿಸ್ಕೊಡ್ಬೇಕು. ಆವಾಗ ಅವ್ರು ನಿಮಗೆ ಓಕೆನಪ್ಪ, ಇವರೇನೋ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಏನೋ ಒಂದು ಟಾಪಿಕ್ ಇವ್ರದ್ದು ವೀಡಿಯೋಸಲ್ಲಿ ಇಷ್ಟ ಆಗುತ್ತೆ ಅಂತ ಹೇಳಿ ಇಷ್ಟಪಟ್ಟು ನೀವು ವೀಡಿಯೋಸ್ನ ಲೈಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಸೊ ಅದೇ ರೀತಿ ನಿಮಗೆ ಗ್ರೋತ್ ಅನ್ನೋದು ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಕೂಡ ಈವನ್ ನನ್ನ ಜಾಬು ಕೂಡ ಇರೋದು, ನಾನು ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ಟರೆ ಮತ್ತು ಸಂಜೆ ತಿರ್ಗಾ ಬರೋದೇ ನಾನು ಕೂಡ ಫೈವ್ ಓ ಕ್ಲಾಕಿಗೆ. ಸೊ ಬಂದು ಮನೆ ಕೆಲಸನೇ ಆಗುತ್ತಪ್ಪ, ಇನ್ನೆಲ್ಲಿ ಕಂಟೆಂಟ್ ಕ್ರಿಯೇಷನ್ ಮಾಡೋದು, ಇನ್ನೆಲ್ಲಿ ವ್ಲಾಗ್ ಮಾಡೋದು, ಎಡಿಟ್ ಮಾಡೋದು, ನಂಗೆ ಟೈಮೇ ಸಿಗಲ್ಲ ಅಂತ ಹೇಳಿ ನಾನು ನನಗೆ ನಾನೇ ಅಂದ್ಕೊಂಡ್ರೆ ನನಗೆ ಖಂಡಿತ ಟೈಮ್ ಸಿಗಲ್ಲ. ಇಲ್ಲ, ಸಿಗೋ ಟೈಮಲ್ಲಿ ಅಲ್ಪ ಸ್ವಲ್ಪ ಟೈಮಲ್ಲೇ ನಾನು ಅದಕ್ಕೆ ಟೈಮ್ ಕೊಡ್ತೀನಿ, ನನ್ನ ಪ್ಯಾಷನ್ ಇದು, ನಾನು ಮಾಡಲೇಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನಾವು ಮಾಡ್ಬೋದು. ಹಾಗಾಗಿ ನಾನು ಹೇಳೋದಿಷ್ಟೇ, ಸೊ ಯಾವುದು ಹಾಗಲ್ಲ ಹಾಗಲ್ಲ ಅಂತ ಹೇಳಿ ಮೈಂಡನ್ನ ಫಿಕ್ಸ್ ಮಾಡ್ಕೊಳ್ಬೇಡಿ. ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀನಿ ಅಂತ ಖಂಡಿತ ಪ್ರಯತ್ನ ಪಡಿ. ಒಂದಲ್ಲ ಒಂದಿನ ನಿಮ್ಮ ಪ್ಯಾಷನ್ ಏನಿದೆ ಅಥವಾ ನೀವು ಅಂದ್ಕೊಂಡಿರುವಂತಹ ಕನಸಿನ ಜಾಬ್ ಇರ್ಬೋದು ಅಥವಾ ಬಿಸ್ನೆಸ್ ಇರ್ಬೋದು, ಏನು ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅದು ಹಾಗೇ ಆಗುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಲೇಸಿನೆಸ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ತುಂಬಾ ಬೆಟರ್. ನಾನಿಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂದಿದ ತಕ್ಷಣ ನಾನೇನು ಹಂಡ್ರೆಡ್ ಪರ್ಸೆಂಟ್ ತುಂಬಾ ಒಳ್ಳೆಯವಳಿದ್ದೀನಿ, ನನಗೇನು ಲೇಸಿನೆಸ್ ಇಲ್ಲ, ನಾನು ಯಾವಾಗಲೂ ಸೂಪರ್ ಆ್ಯಕ್ಟಿವ್ ಆಗಿರ್ತೀನಿ ಅಂತ ಖಂಡಿತ ಅಲ್ಲ. ನನಗೂ ಕೂಡ ಲೇಝಿ ಅಂತ ಅನಿಸುತ್ತೆ, ನನಗೂ ಕೂಡ ಕೆಲವೊಂದು ಸಲ ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಬಟ್ ಅದನ್ನು ಆ ಒಂದು ದಿನಕ್ಕೋ ಅಥವಾ ಆ ಒಂದು ಗಂಟೆಗೂ ನಾವು ಸೀಮಿತವಾಗಿ ಇಟ್ಕೋಬೇಕೇ ಹೊರ್ತು ಅದನ್ನೇ ನಾವು ಲೈಫ್ ಲಾಂಗ್ ರೂಟೀನಾಗಿ ಮಾಡಿಕೊಂಡಾಗ ಖಂಡಿತ ಯಾವುದು ಕೂಡ ಚೆನ್ನಾಗಿರಲ್ಲ. ಅಮೃತ ಕೂಡ ಅತಿಯಾದರೆ ವಿಷ ಅಂತ ಹೇಳ್ತಾರಲ್ವ, ಹಾಗಾಗಿ ಪರವಾಗಿಲ್ಲ. ಇವತ್ತು ನಿಮಗೆ ಲೇಸಿನೆಸ್ ಫೀಲ್ ಆಗ್ತಾ ಇದೆಯಾ ಅಥವಾ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಥವಾ ಏನೋ ಒಂದು ಹೆಲ್ತ್ ಅಪ್ಸೆಟ್ ಆಯಿತು ನಿಮಗೆ, it's okay, one day rest ಮಾಡ್ಕೊಳ್ಳಿ. But next day as usual ಮತ್ತೆ ನೀವು ಬೌನ್ಸ್ ಬ್ಯಾಕ್ ಆಗಲೇಬೇಕು. ಹಾಗಿದ್ದಾಗ ಮಾತ್ರ ನಿಮ್ಮ ಲೈಫಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ಒಂದು ಪ್ರೊಫೆಷನ್ನ ಅಥವಾ ಆ ಒಂದು ಪ್ಯಾಷನ್ನ ನೀವು ಫಾಲೋ ಮಾಡೋಕ್ಕಾಗ್ಬೋದು. ಹಾಗೆ ನೀವು ಅಂದ್ಕೊಂಡಿದ್ರಿ ರೀತಿಯಲ್ಲಿ ನೀವು ಸ್ವಲ್ಪ ಲೈಫ್ ಲೀಡ್ನ ಮಾಡ್ಕೋಬೋದು ಖಂಡಿತವಾಗ್ಲೂ, ಓಕೆನಾ. ಸೊ ನಾನು ಯಾಕೆ ಇವತ್ತಿನ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಒಬ್ಬರು ಕಮೆಂಟ್ ಕೂಡ ಮಾಡಿದರು, ಮೀನ್ಸ್ ಮೆಸೇಜ್ ಮಾಡಿದರು ನನಗೆ ಪರ್ಸ್ನಲಾಗಿ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ವ್ಯೂವರು. ಸೊ ಅವ್ರು ಹೇಳಿದ್ದು ಕೇಳಿ ನಂಗೆ ತುಂಬಾ ಬೇಜಾರಾಯಿತು. ಅಕ್ಕ, ನನಗೂ ನಿಮ್ಮ ಥರ ಈ ರೀತಿ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋ ಆಪ್ಷನ್ ಇದೆ, ಬಟ್ ನನಗೆ ಸ್ವಲ್ಪ ಲೇಸಿನೆಸ್ ಜಾಸ್ತಿ ಇದೆ, ಒಂದಿನ ಮಾಡ್ತೀನಿ ಒಂದಿನ ಮಾಡಲ್ಲ. ಸೊ ಎಷ್ಟೋ ಸಲ ಮಾಡಬೇಕು ಮಾಡಬೇಕು ಅಂತ ಹೇಳಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಳ್ತೀನಿ, ಆಮೇಲೆ ನಂಗೆ ಎಡಿಟಿಂಗ್ ಮಾಡುವಾಗ ಯಾಕೋ ಎಡಿಟಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟೇ ಬರ್ತಾಯಿಲ್ಲ ಅಂತ ಹೇಳಿ ಅವರು ಇದನ್ನು ತ್ರೀ ಮಂತ್ಸಿಂದ ಪ್ಲ್ಯಾನ್ ಮಾಡ್ತಾ ಇದ್ದಾರಂತೆ, ಬಟ್ ಆಗ್ತಿಲ್ಲ. ಯಾಕೆ ನಾನು ಕೇಳಿದೆ, ನೀವು ಯಾಕೆ ಲೇಸಿನೆಸ್ನ ಕಡಿಮೆ ಮಾಡ್ಕೋಬೋದಲ್ವಾ ಅಂತ ಹೇಳಿ. ಹೌದು, ಬಟ್ ಯಾಕೋ ನನಗೆ ನನ್ನ ಮೇಲೆ ನನಗೆ ಸಮ್ ಟೈಮ್ ಕಾನ್ಫಿಡೆನ್ಸ್ ಬರಲ್ಲ ಅಂತ ಹೇಳಿ. ಸೊ ಹೀಗಿದ್ದಾಗ ನೀವು ಹೇಗೆ ಬೇರೆ ಕೆಲಸಗಳನ್ನ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ನಾನು ಹೇಳೋದಿಷ್ಟೇ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಹತ್ರ ದುಡ್ಡಿರುತ್ತೋ ಬಿಡುತ್ತೋ, ನೀವು ಮುಂದೆ ಏನು ಮಾಡ್ತಿರೋ ಬಿಡ್ತಿರೋ ಅದೆಲ್ಲ ಗೊತ್ತಿಲ್ಲ, ಬಟ್ ಏನೇ ಒಂದು ಮಾಡುವಾಗ it's okay, ನಾನು ಪ್ರಯತ್ನ ಅಂತೂ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಮ ಮೇಲೆ ನಿಮಗೆ ಮೊದಲಿರಬೇಕು. ಆಗ ಖಂಡಿತ ಎಲ್ಲ ಕೆಲಸಗಳು ಕೂಡ ತುಂಬಾ ಸುಲಭವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸುಲಭವಾಗಿ ಆಗೋದು ಒಂದು ನೀವು ಇಷ್ಟಪಟ್ಟಾಗ, ಇನ್ನೊಂದು ನೀವು ಅದಕ್ಕೆ ತಕ್ಕಂಥ ಎಫರ್ಟ್ನ ಹಾಕಿದಾಗ ಮಾತ್ರ, ಓಕೆನಾ.
ಸೊ ಸ್ನೇಹಿತರೆ, ಇಷ್ಟನ್ನು ಹೇಳ್ತಾ ನಾನು ತರಕಾರಿಗಳನ್ನ ಕೂಡ ಸಿಂಪಲ್ಲಾಗಿ ಅರೇಂಜ್ ಮಾಡ್ಕೊಂಡಿದ್ದೆಲ್ಲನೂ ಆಯಿತು. So everyday usually restock video ಅಂತೂ ನಾನು ಹಾಕ್ತಾನೆ ಇರ್ತೀನಿ ಅಲ್ವಾ. ಸೊ ಇದನ್ನು ನೋಡಿ ಸ್ವಲ್ಪ ಜನಾದರೂ ಮೋಟಿವೇಟ್ ಆಗ್ಬೋದು ಅಂತ ಕೆಲವೊಬ್ರಿಗೆ ಅನಿಸ್ಬೋದು, ಏನಪ್ಪ ಇದು ರಿಪೀಟ್ಲಿ ರಿಪೀಟ್ಲಿ ಹಾಕಿದ ವೀಡಿಯೋಸ್ನೇ ಹಾಕ್ತಾರೆ ಅಂತ ಹೇಳಿ. ಸೊ ನೋಡಿ, ನಾನು ಚಾನಲ್ನ ಮಾಡ್ತಾ ಇರೋದು ಡೈಲಿ ವ್ಲಾಗ್ ಚಾನಲ್ ಅಂತ ಹೇಳಿ. ಸೊ ವ್ಲಾಗ್ ಅಂದರೆ ಏನು, ನಮ್ಮ ರುಟೀನ್ ಏನಿರುತ್ತೆ ಅದನ್ನೇ ನಾವು ಶೇರ್ ಮಾಡ್ಕೊಳ್ಳೋದ್ರ ಮುಖಾಂತರ ಅದರಲ್ಲಿ ಆದಷ್ಟು ಮಟ್ಟಿಗೆ ಎಷ್ಟಾಗುತ್ತೋ ಅಷ್ಟು ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನ ಶೇರ್ ಮಾಡ್ತಾ ಇರ್ತೀವಿ. ಸೊ ಇದು ಡೈಲಿ ವ್ಲಾಗ್ ಚಾನಲ್ ಅಂತ ಹೇಳಿ ನಾವು ಕರೆಯೋದು, ಓಕೆನಾ. ಸೊ ಹಾಗಾಗಿ ಇದನ್ನು ನೋಡ್ತಾ ನೋಡ್ತಾ ಕೂಡ ನಿಮಗೂ ಸ್ವಲ್ಪ ಜನಕ್ಕೆ ಮೋಟಿವೇಟ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಮಾಡ್ತೀನಿ. ಸೊ ಇನ್ನು ಆದಷ್ಟು ಶಾರ್ಟ್ಸ್ ವೀಡಿಯೋಗಳು ಕೂಡ ಬರ್ತಾ ಇರುತ್ತೆ. ಹಾಗೆ ನನ್ನ ಒಂದು Instagram page K N diaries ಅಂತ ಹೇಳಿ ಓಪನ್ ಮಾಡಿದ್ದೀನಿ. ಸೊ ನೀವು ಕೂಡ ಯಾರಾದರೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ವಿಸಿಟ್ ಮಾಡಿಲ್ಲ ಅಂದರೆ please K N diaries YouTube sorry Instagram ಪೇಜ್ನ means follow ಮಾಡಿ. ಸೊ ಅಲ್ಲಿ ಕೂಡ ನಿಮಗೆ ಅಪ್ಡೇಟ್ಸ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ನಮ್ಮ ಒಂದು ಪೇಜ್ನ ಕೂಡ ಫಾಲೋ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you so much for watching. Take care. Bye.